ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗುವಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೋ ಉಣ್ತೀನಿ ನಾನು ಹಸದಾಗ, ನನ್ನ ಮರೆತು ಒಂಟನ ಹುಡುಗಿ ಯಾವನ ಜೊತೆಯಾಗ. ಥೋ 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 ಥೋ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮಕ್ಕಳು. ಅವನವನು ರಗಡ ಆಗ್ಬಿಟ್ಟಿತ್ತು. ಒಬ್ಬ ಬರ್ತಿದ್ದ ಬುಕ್ ಕೊಡ್ತಿದ್ದ, ಇನ್ನೊಬ್ಬ ಬರ್ತಿದ್ದ ಪಾಟಿ ಕೊಡಿಸಂತಿದ್ದ, ಇನ್ನೊಬ್ಬ ಬರ್ತಿದ್ದ ಪೆನ್ಸಿಲ್ ಕೊಡಿಸಂತಿದ್ದ. ರಗಡಾಗಿತ್ತು. ಬ್ಯಾಡ ಬ್ಯಾಡ ಅಂತ ಹೇಳಿ ಅವನು ಹನುಮಂತರ ಗುಡಿ ಕಟ್ಟಿ ಮೇಲೆ ಹೋಗಿ ಮಕ್ಕೊಂಡಿದ್ದೆ. ನನ್ನ ಸಣ್ಣ ಮಗ ಎಲ್ಲಿದ್ದು ಏನೋ ಬಂದವನು, ಯಪ್ಪ ಫೈವ್ ಸ್ಟಾರ್ ಚಾಕ್ಲೇಟ್ ಕೊಡಿಸು ಅಂದ್ಬಿಟ್ಟ. ಜಾಡ್ಸಿ ಹೋದ, ಒದ್ದು ಬಿಟ್ಟು ಅವನು ಹೋಗಿ ಬಾಗಿಲ ಮೇಲೆ ಬಿದ್ದ, ಬಾಗಿಲು ಹೋಗಿ ನನ್ನ ಮೇಲೆ ಬಿತ್ತು. ಎದ್ ಎದ್ದು ನೋಡ್ತೀನಿ ಕನಸು ಬಿದ್ದಿತ್ತು. ಇಂಥದ್ರಾಗ ಬರೀ ಕನಸ ಕಾಣೋದಾತಲ್ಲಪ್ಪ ಅಂತ ನಾ ಅಂತೀನಿ. ನನ್ನ ಹೆಂಡ್ತಿ ಒಂದು ಹೆಣ್ಣು ಮಗಳು ನಡೆದು ಸತ್ತು ಪಟ್ನ ಪುಟ್ಟದ ಮೇಲೆ ಹೋಗ್ಬಿಟ್ಲು. ಒಬ್ಬಕ್ಕೆ ಮಗಳಂತಂದು ಭಾಳ ಪ್ರೀತಿಯಿಂದ ಜೋಪಾನ ಮಾಡೀನಿ. ಅವನವನು ಅದಕ್ಕೆ ಮದುವೆ ಮಾಡ್ಬೇಕಂತೀನಿ, ಒಟ್ಟ ಆಗವಾತು. ನಮ್ಮ ಮಳೆಯ ಒಬ್ಬದನ ಆಕಿನ ಮದುವೆ ಆಕಿನಂತ ಆಕಿ ನೋಡಿ ಅವನ ಮೇಲೆ ಮನಸ್ಸಿಲ್ಲ. ಏನು ಮಾಡ್ಬೇಕಪ್ಪ? ಕನ್ಯಾಕೊರ ವರ ಕನ್ಯಾ ಹುಡುಕ್ಯಾಡೋ ನಾನು ನನ್ನ ಮಗಳಿಗೆ ಒಂದು ಹುಡುಕ್ಯಾಡಕ್ಕೆ ಆಗಬಾರ್ದಲ್ಲ ಅಂತ ಚಿಂತೆಗೆ ಬಿದ್ದುಬಿಟ್ಟಿನಿ. ಯಾರ ವರ ಹುಡುಕ್ಯಾಡ್ಕೊಂಡ್ ಬಂದಿರ್ತೀನಿ, ನಮ್ಮ ಮನೆಗೆ ಮುಟ್ಟಕ ಕೊಡಂಗಿಲ್ಲ ಮಂಗ್ಯಾನ ಮಗ ಅವ. ಅವ ಏನು ಮಾಡ್ತಾನೋ ಏನು ಸುದ್ದಿ ಆ ಕಡೆಯಿಂದ ಆ ಕಡೆ ಹೊಕ್ಕವು, ಏನು ಮಾಡ್ಬೇಕು ಒಂದು ಗೊತ್ತಾಗಬಾರ್ದು. ಓ ತಡಿ ಓ ಮರೆ, ಇಲ್ಲೊಬ್ಬ ಹಿರಿಯ ಮನುಷ್ಯ ನಿಂತೀನಿ ಅನ್ನೋದು ಗುರು ಕಬರಿಲ್ಲ, ಹಂಗ ಹೊಕ್ಕ್ಯಾರಲ್ಲೇ. ನಮಸ್ಕಾರ ಮಾಡ.
ಯಾಕೆ ಮೈಯನ್ ತಿಂಡನ
ಯಾರ್ದು?
ನಿನ್ನ ಮೊಸರಿಗೆ ಹೊಡೆದೇನ?
ಏ ಯಾಕಲೇ?
ನಾ ಮಾತಾಡ್ಸಿದ್ದೆ ನಿನ್ನ, ನನ್ನ ಪಾಡಿ ನಾ ಹೊಂಟಿದ್ನಿಲ್ಲ, ಮತ್ತೇನು ಒಲೆ ನಿಂದು?
ಇಲ್ಲ. ಹೌದು.
ಸುಮ್ಮ ನಮಸ್ಕಾರ ಮಾಡ್ಲ್ಯಾ ನಾನು?
ನಾ ನಡಿ ಅವನು ನಿನ್ ತಪ್ಪಲ್ ತಮ್ಮ, ಅದು ಅದು ಗೂಟ ಬರೋಬ್ಬರ ಗೋಡ್ಯಾಗ ಇತ್ತು. ಅದು ನಾ ಏನು ಕಿತ್ಕೊಲಿಲ್ಲ ಅದನ್ನು, ಡೈರೆಕ್ಟ್ ನಾನು ಅಲ್ಲಿ ಹೋಗ್ಬಿಟ್ನಿ. ಹಂಗಲ್ಲ, ಸ್ವಲ್ಪ ಗುರು ಹಿರಿಯರಿಗೆ ಗೌರವ ಕೊಡ್ಬೇಕಂತ ಹೇಳಕತ್ತಿದ್ದೆ ನಾನು.
ಏನ್ ಬಿಡ್ರಿ, ತಲೆ ಕೆಟ್ಟ ಹೋಗೈತೆ ನನಗ, ಮೊದ್ಲು ಹಾಪಾಗ್ಯಾವ ತಲಿ.
ಅಪ್ಪಾಜಿ ನಮ್ಮ ಊರ್ ಬಿಸಿಲು ಹಂಗೈತಲ್ಲ, ಹಂಗೆ ಕಾಣ್ತದೆ.
ಏನ್ರಿ ಬಿಸಿಲು ಬಿಸಿಲಿಗೆ ಎಲ್ರಿ ನನ್ನ ಪ್ರಾಬ್ಲಮ್ನ ಯಾರಿಗೆ ಹೇಳಿ?
ಯಾಕ ಸಮಾಧಾನ ಮಾಡ್ಕೊ, ಇರೋದು ಒಂದೈತಿ, ಒಡೆದು ಗಿಡದತ್ತದು. ಅಪ್ಪಾಜಿ ಅಂಥದ್ದು ನಮ್ಮೂರಾಗ ಏನಾಯ್ತು ಪವಾಡ?
ಓರಿ ಪವಾಡ ಆಗಿಲ್ರಿ, ಮನಿ ಹುಡುಕಾಡಕತ್ತೀನಿ, ಒಂದು ಮನಿ ಸಿಗುವಲ್ವು.
ಹುಚ್ಚ ಹುಚ್ಚ ಹಳೆ ಹುಚ್ಚ ಅನ್ಬೇಕು ನಿನಗ ನೋಡು. ಲೇ ರೋಡ್ಲೆ ಹಿಂಗೆ ತಿರಿ ಬಡ್ಕೋತ ಅಡ್ಯಾಡ್ರು ಮನಿ ಸಿಗ್ತಾವನು? ಮನಿ ಮುಂದೆ ಅಡ್ಯಾಡ್ಬೇಕು, ಅಲ್ಲಿ ಎಲ್ಲರ ಕೇಳ್ಬೇಕು, ಮನಿ ಬಾಡಿಗೆ ಐತಲ್ಪ ಕೇಳ್ಬೇಕು, ಇಲ್ಲಪ್ಪ ಅಂದ್ರೆ ಮನಿ ಹಿಂದೆ ಹೋಗ್ಬೇಕು. ಯಾವ ಬಸ್ ಒಣಗಿರ್ತೈತಿ ಆ ಮನಿ ಖಾಲಿ ಐತೆ ಅಂತ ತಿಳ್ಕೊಬೇಕು,
ಹಾ ಬಚ್ಚಲ ಹಸಿ ಇದ್ರ
ಆ ಮನ್ಯಾಗ ಅದಾರ ಅಂತ ತಿಳ್ಕೊಬೇಕು.
ಇವನು ಇದು ಗೊತ್ತಾಗಿಲ್ಲ ನನಗ, ಸುಮ್ಮನೆ ಅಡ್ಯಾಡಕತ್ತಿ, ನಾ ಹುಚ್ಚನ ಅಡ್ಯಾಡಿದೆ ಹಂಗ.
ತಿಳ್ಕೊ, ಅದಕ್ಕೆ ದೊಡ್ಡವ್ರನ್ನ ಭೇಟಿ ಆಗ್ಬೇಕಂತ ಇದಕ್ಕೆ ಅನ್ನೋದು.
ಊರಿ ಹಿಂಗೆ ನೋಡ್ರಿ, ನೀವು ಅದ್ರಿ ಹಿಂಗೆ ತಿಳಿಸಿ ಹೇಳೋರು ಹಿರಿಯರು ಒಬ್ರು ಸಿಕ್ಕಿಲ್ಲ ನನಗೆ.
ನಾ ಸಿಗ್ತೀನಿ, ಆದ್ರೆ ಒಮ್ಮೆ ಆ ಕಡೆ ಮಗ್ಲಿರ್ತೀನಿ ನಾನು, ನಿಮ್ಮನ್ನ ಬಿಟ್ಟಿರ್ತೀನಿ ಮಾತಾಡ್ರಿ.
ನಾನು ಹಂಗ ಮನಿ ಹುಡ್ಕಾಡಕಂತ ಹೋದ್ನಿ ಅಲ್ರಿ, ಎಲ್ಲ ಕಡೆ ಎಂತೆಂಥ ಬೋರ್ಡ್ ನೋಡಿದೆ.
ಏ ಚಲೋ ಮಾಡಿದೆ. ಏ
ಆದ್ರ ಬಹು ದರಿದ್ರ ನಮಗ, ಲುಚ್ಚಾರ ನಮಗ, ಲಫಂಗ್ ನಮಗ,
ಯಾವ್ಲೇವ ಲೋಪರ ಲುಚ್ಚ ತಟ್ಟ ನಮಗ ಬದ್ಮಾಸ್ ನಮಗ ಯಾವ್ಲೇವ?
ನನಗ ಅವನ ಸಿಗುವಲ್ರಿ. ಸಿಕ್ಕರೆ ಮೆಟ್ ಮೆಟ್ಲೆ ಹೊಡಿತ್ ನಾವು.
ಏ ಏನು ಮಾಡ್ಯನವ?
ಏನ್ ಹೇಳ್ರಿ, ಏನಂತ ಹೇಳಿ ಅದು ಮನಿ ಮ್ಯಾಗ ಏನು ಬೋರ್ಡ್ ಹಾಕ್ಯಾನ ಗೊತ್ತನ್ರಿ ಅವ?
ನಮ್ ನಮ್ಮ ಮಂದಿನ ಕರೆಸ್ಬಿಡ್ತೀನಿ ಹೇಳ. ಏನ್ ಹಾಕ್ಯಾನವ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಹಾಕ್ಯಾನ.
ಅಲ್ರಿ, ನಾನು ಜನರೇಟರ್ ಬಾಡಿಗೆ ಕೊಡೋದು ನೋಡೀನಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡೋದು ನೋಡೀನಿ, ಇಂಥ ಸ್ಟೇಜ್ ಬಾಡಿಗೆ ಕೊಡೋದು ನೋಡೀನಿ.
ಹೌದು, ಹಾಂ ಹಾಂ
ಮಗಳನ್ನ ಹೆಂಗೆ ಬಾಡಿಗೆ ಕೊಡ್ತಾನೆ ನೀವು? ಅದಕ್ಕೆ ವಿಚಾರಕ್ಕೆ ಬಿದ್ದು ನಾನು.
ಹಾಂ.
ಏನು ಒಂದು ದಿವ್ಸಕ್ಕೆ ಬಾಡಿಗೆ ಕೊಡ್ತಾನೋ, ಏನು ಒಂದು ತಾಸಿಗೆ ಕೊಡ್ತಾನೋ, ಐದು ನಿಮಿಷಕ್ಕೆ ಕೊಡ್ತಾನೋ?
ಅಪ್ಪಾಜಿ, ಇದು ಯಾವ ಓಣ್ಯಾಗಿನ ಪವಾಡ ಇದು?
ಇಲ್ಲೇ ರೀ ಹಿಂದೆ ಹನುಮಪ್ಪ ಗುಡಿ ಹಿಂದೆ ಓಣಿ ಐತಿಲ್ರಿ,
ಎಂಟೆ ಮಾಡು
ಎಂಟೇ ವಾಡ. ಹ್ಞೂ ಓರಿ,
ಅಪ್ಪಾಜಿ, ಅದು ಚಂದ ಓದಾಕ ಬಂತಲ್ಲ ಮರೇ ನಿನಗ.
ನಾ ಅದ್ರ ವಿಚಾರ ಮಾಡಕತ್ತೀನಿ ರೀ. ಏನು ತಾನ ನಿಷೇಧಾಗ ಬರ್ಸ್ಯಾನೋ ನಿಷೇಧಾಗಿದ್ದವನ ಕಡೆ ಬರ್ಸ್ಯಾನೋ ಒಂದು ಗೊತ್ತಾಗವಲ್ಲ ನನಗೆ.
ಏಹೇ ಹಂಗಿಲ್ಲದ, ಅದು ಮಗಳನ್ನ ಅಂತ ಇರ್ಬೇಕು ನೋಡ.
ಹಾಂ ಏ ಯಪ್ಪ, ವೆಲ್ ಎಜುಕೇಟೆಡ್ ರೀ.
ಓದಾಕ್ರ ಬರ್ತಿಲ್ಲ ನಿನಗ?
ಎಂಟು ನಿಮಿಷ ಓದಿ ನಿಂತು ನೋಡಿ ಹೇಳಕತ್ತೀನಿ ಮುಂದೆ.
ಇವನು ಇದಂಗೆ ಮಿಸ್ ಆಗ್ತದ ಗುರ್ತಾಗಲ್ತಲ್ಲ.
ಮನೆಗಳನ್ನು ಬಾಡಿಗೆ ಕೊಡುವುದಿದೆ ಓಕೆ, ಈ ಮಗಳನ್ನು ಬಾಡಿಗೆ ಕೊಡೋದು ಯಾಕೆ? ಮತ್
ಅಪ್ಪಾಜಿ, ನಿಂಗೆ ರಾಂಗ್ ಇನ್ಫಾರ್ಮೇಶನ್ ಆಗೈತಿ, ಅದನ್ನು ಬಿಟ್ಟು ಬಿಡು ಸುದ್ದಿ.
ಈಗ ಹೆಂಗಿದ್ರು ಮುಂದೆ ಚಳಿಗಾಲ ಬಂದ್ರೆ ನಾವು ಖಾಲಿ ಇದೀವಿ.
ಲೇ ಹಗಲೆಲ್ಲ ಅದ ಸಂಧ್ಯಾಗ ಅಡ್ಡಾಡ್ತಿಲ್ಲ ನೀನು, ಚಂದ ಓದಾಕ ಬರಕ್ ಬಿಡ್ಲೆ ಮಗನ. ಅದು ಯಾರು ಬರ್ಸಾರ ಅದು ಏನು ಅಡ್ರೆಸ್ ಸಿಕ್ಕತ್ತೆ?
ಅವ ಯಾವ ಅದನಂತ್ರಿ ಅವ ತಲೆಗ ಕೂದಿಲ್ಲ ಅಂತ, ತಲಿ ನಾಯಿ ನೆಕ್ಕದಂಗೆ ಆಗಿರ್ತಂತ್ರಿ.
ಯಾವ
ಹೆಂಗದನಂತ ಅವ ಕಣ್ಣು ಯಾವಾಗ ನೋಡ್ರಿ ನಿಷೇಧಾಗಿದ್ದಾಗಿರ್ತಾನಂತ ಅವ. ಅವ ಸಿಗ್ಬೇಕು ಅವ ದರಿದ್ರ ನಮಗ.
ಏನ್ ಮಾಡವ?
ಬೂಟ್ ಬೂಟ್ಲೆ ಹೊಡಿತೀನಿ,
ಹ್ಮ್ ಮತ್ತ ಅಷ್ಟ ಮತ್ತ
ಕಾಲ್ ಮರ್ಲೆ ಹೊಡಿತೀನಿ. ಹಲ್ಕಾರ ನಮಗ, ದರಿದ್ರ ನಮಗ, ಅವನೋನು ನನ್ನ ಹೆಂಡತಿ ಮಗ, ಬಿಡಂಗಿಲ್ಲ ಅವನ್ನ.
ಬಿಡ ಬಾ, ಇಲ್ಲ ಇಲ್ಲ, ಭಾಳ ಭಾಳ ತ್ರಾಸ ತಗೋಬೇಡ. ಎಟ್ ಬೈತಿ, ಬಾಯಿ ಬಾಯಿ ನೋವಾಕತ್ತಿ.
ಹ್ಞೂ ರೀ.
ತಗೋ, ಕುಂಡಿರ್ತೀನಿ, ಬಡಿ
ಹಾಂ ಏ ನಿಮ್ಗೆ ಯಾಕ್ರಿ?
ಹೊಡತ
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ.
ಅಪ್ಪಾಜಿ ಹೊಡಿ ಮುಂದಲೇ ಹೊಡಿ ಹೊಡಿ ಹೊಡಿ.
ಬ್ಯಾಡ ಬ್ಯಾಡ ಬ್ಯಾಡ್ರಿ.
ಹೊಡೆತಕ್ಕೆ ನಂಬರ್ ಮೂಡಿರ್ಬೇಕು ನೋಡ್ತಮ್ಮ.
ಇಲ್ಲ ಇಲ್ಲ ನಿಮಗೆ
ಯಾಕಂದ್ರೆ ಮನಗಂಡು ಎಣ್ಣೆ ಹಚ್ಕೊಂಡು ಬಂದಿನಿ. ಹೊಡೆತಕ್ಕೆ ಪಟ್ ಅನ್ಬಾರ್ದು, ಛಪ್ ಅನ್ಬೇಕದು.
ಬ್ಯಾ ಬ್ಯಾಡ್ರಿ. ಬೂಟ್ ಹಿಡಿದ್ರೆ ಕೈ ಹೊಲಸಕ್ಕವು.
ತಾ ಒರೆಸಿ ಕೊಡ್ತೀನಿ ರೀ ಸರ. ಏ ನೀನು ಏನು ಹುಚ್ಚ, ನೀ ಹೊಡಿತದ ಹೊಡಿಸ್ಕೊ.
ಏ ಬ್ಯಾಡ್ರಿ, ನಿಮ್ಮಂತ ಒಳ್ಳೆ ಮನುಷ್ಯರಿಗೆ ನಾ ಬೂಟ್ಲೆ ಹೊಡಿಬೇಕಾ?
ಇಲ್ಲ ಸತ್ಯನ ಸಾದ್ ನಿನ್ ಕೈ ಸಿಕ್ನ.
ತಪ್ಪಾತ್ರಪ್ಪ ನೀವು.
ಏನ್ ಎವಡೆ ಸರ ನಿನ್ನವನು ಇಟ್ಟೋದ್ರ ಏನು ವರ್ಣನೆ ಮಾಡಕತ್ತಿ ನೋಡು.
ಹಾಂ
ಆ ಮಂಗೆನ ಮಗ ನಾನ ಯಾವಲೇ ಬದ್ಮಾಸ್ತನ ಮಗ ಹೊತ್ತಾಗ ನಮ್ಮ ನಮಗ ಏನವನು
ನಾನು ಬರೀ ಬಡಿಸ್ಕೊಳ್ಳೋ ಕೆಲಸ ನಾನು ಅವನು ತಪ್ಪ. ಊರಾಗ ದೊಡ್ಡ ಸಾವುಕಾರ ಅಂತ ಕೇಳ್ಪಟ್ಟಿದ್ದೆ ನಿಮ್ಮನ್ನ.
ಏನ ಏ ಯಾಕೇನಾತ?
ಎಲ್ಲರೂ ನಿಮ್ಮ ಹೆಸರು ಹೇಳ್ತಾರ್ರಿ.
ಏ ನನ್ನ ಹೆಸರು ಹೇಳಬೇಕಲ್ಲ.
ಹಾಂ
ನಾ ಹೋದ್ರ ಅವ್ರ ಅಲ್ಲಿ ಮಾತಾಡ್ತಾರ, ನಾವ್ ಇಲ್ಲಿ ಮಾತಾಡೋದು.
ಬೇಕಾಗೈತಿ. ಏ ಬಾರೋ ಚಾ ಕುಡಿ ಬಾ.
ಏ ಬಾಲೇ, ಏ ಬದ್ಮಾಸ್ತನ ಮಗನ, ಏ ನಿನ್ನ ಕಣ್ಣಿಗೆ ಸಣ್ಣ ಹುಡುಗ ಕಣ್ಣಂಗೆ ಕಾಣ್ತಾನೆ ನಾನು.
ಓರಿ ಎದಕ್ರಿ?
ಏ ಲೇ ಬಾ ಚಾ ಕುಡಿ ಬಾ ಅಂತಲ್ಲ ಮಗನ, ಸ್ವಲ್ಪ ಗೌರವ ಕೊಡ್ಲಿ.
ಇವನು ಮರ್ತ ಬಿಟ್ಟಿ ನಾನು. ಅದು ಮನೆ ಹುಡುಕಾಡಕ್ಕೆ ಗದ್ದಲಾಗ ಏನಪ್ಪ ಆಗಿಲ್ಲ.
ಹಾ ಹಾ ಆಶೀರ್ವಾದ, ಆರಾಮದಿನಿ.
ಸಾವುಕಾರ ನಮಸ್ಕಾರ ರೀ, ಆರಾಮದ್ರಿಲ್ಲ? ಚಾ ಕುಡಿ ಬರ್ರಿ.
ಬೇ ಒಲ್ಲೆ ನಾ ಚಾ ಕುಡಿಯಾಗಿಲ್ಲ, ಶುಗರ್ ಐತೆ ನನಗೆ.
ಶುಗರ್ ಐತ್ರಿ, ಉಪ್ಪಿಡ್ತೀನಿ ಬರ್ರಿ.
ಹೌದು ಯಪ್ಪ, ಉಪ್ಪಿಟ್ಟು ತಿನ್ನಂಗಿಲ್ಲ, ವಾಂತಿ ಆಕೈತೆ ನನಗೆ.
ವ ಉಪ್ಪಿಡ್ತೀನಿ, ಅವಲಕ್ಕಿ ತಿನ್ನಿಸ್ತೀನಿ ಬರ್ರಿ.
ಕಾಂಕ್ರೀಟ್ ಒಲ್ಲೆ ಏನು ಬೇಡ ನನಗ.
ಊರಾಗ ಮಂದಿ ಭಾಳ ಕೇಳ್ತಾರೆ ನಿಮ್ಮನ್ನ.
ಏನಂತ?
ಮೊನ್ನೆ ಆಕಿ ಗಂಡ ಸತ್ರ ಅಂಡಿ ಮುಂಡಿ ಶಾಂತವು ಕೇಳಕತ್ತಿದ್ಲು.
ಹೌದ್ಲೆ ಹೌದು. ಏ ಏನಲ್ಲಕ್ಕಿ ಏ ನೆಲಸಬೇಕು.
ಭಾಳ ನೆನಸ್ತಾಳ್ರಿ ನಿಮ್ಮನ್ನ ಆಕಿ. ಹ್ಞೂ ರೀ. ಏನಪ್ಪ ಸಾವುಕಾರರು ಗಂಡ ಇದ್ದಾಗೂ ಮಾಡ್ತಿದ್ರು, ಗಂಡ ಸತ್ತಾಗೂ ಮಾಡ್ತಿದ್ರು, ಇತ್ತಿತ್ಲಾಗಿ ಮಾಡೋದ ಬಿಟ್ರ.
ಏನ್ ಮಾಡ್ತಿ ಅವಾಗ ವಯಸ್ಸು?
ಏನಿಲ್ಲ ಅದು.
ಸಹಾಯ ಉಪಕಾರ ರೀ.
ಏ ಅದನ್ನ ಹಚ್ಚಲಿ.
ಹ್ಞೂ ರೀ.
ಹ್ಞೂ ಹಚ್ಚದು.
ಆಕಿಗೆ ವಿಧವಾ ಮಾಸಾಸನ ಬೇಕಂತ ಮಾಡಿಸ್ಕೊಡ್ರಿ.
ಏನು ಇದು ಮೈಸೂಸನ್ ಮಾಡ್ತಲಿ? ಅಲ್ಲಿ ಈ ಗಂಡು ಸತ್ತಿರ್ತಾರ, ಅವ್ರಿಗೆ ನಾವು ಮಾಡಿಸ್ಕೊಡ್ಬೋದು, ಒಳ್ಳೇದಪ್ಪ.
ಹಾಂ,
ಇವನವನು ಗಂಡು ಇರ್ತಾನ, ತಾಳಿ ಗೂಟಕ್ಕೆ ಹಾಕಿ ಬಂದು ಗಂಡು ಸತ್ತನಂತ ಬರ್ತಾರಲ್ಲಿ ಅವ್ರಿಗೆ.
ಏ ಒಂದು ಐದು ನಿಮಿಷ ಹಾಕಿರ್ತಾರ, ನೀವು ಚಲೋ ಮಾಡ್ರಿ, ನಿಮ್ಮ ಹೆಸರಲ್ಲಿ ಹಾಕೊಂತಾರ.
ಏನು ಅದನ್ನ ಹಚ್ಚು, ಅದನ್ನ ಬ್ಯಾ ಬಿಟ್ಟು ಅನ್ಬೇಡ.
ಸಹಾಯ ಉಪಕಾರ. ಹ್ಞೂ ರೀ. ಆಯ್ತು ಆಯ್ತು ರೀ ಸಾವ್ಕಾರ, ನಮಸ್ಕಾರ ರೀ.
ಆಯ್ತಲ್ಲ, ಮಾಡ್ಸುನ್ ತಗೋ, ಮಾಡ್ಸುನು. ಆಯ್ತು, ಹಾಂ ಆಶೀರ್ವಾದ.
ಆರಾಮದ್ರಿ ಅಲ್ಲ?
ಅದು ಮರೆ.
ಚಾ ಕುಡಿಯಂಬರ್ರಿ.
ಏ ಬಾವಲೆ, ಚಾ ಒಲ್ಲೆ, ಶುಗರ್ ಐತೆ ನನಗೆ.
ಶುಗರ್ ಐತೆ ಅಂದ್ರಲ್ಲ, ಈಕಿ ಕೇಳಕತ್ತಿಲ್ರಿ ಕಮಲವ್ವ.
ಹಾಂ, ಯಾರು ಯಾರು ಲಾಸ್ಟ್
ಅದ ನಿಮ್ಮ ಮನೆ ಮಗಳ ಎಂಟನೇ ವಾರ್ಡಿನಿಂದ ಹಿಂಗೆ ಒಳಗ್ತೀವಲ್ಲ, ಏ ಭಾಳ ಚಂದ ಅದಲ್ರಿ.
ಅಕ್ಕಿ
ಬಿಡ್ರಿ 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 ರೀ.
ಪೇರಲೊಲ್ಲಿ ಕೊಡ್.
ಯಪ್ಪ ಹೇರ್ ಸ್ಟೈಲ್ ಕೆಡ್ತೈತಿ, ಕೈ ಬಿಡ್ರಿ, ಆಡಿಸ್ಬಿಡ್ರಿ ಸುಮ್ರಿ ನೀವು.
ನನ್ನ ಕೂದಲು ಬಗ್ಗೆ ವರ್ಣನೆ ಮಾಡಿದವ ನೀವು ಒಬ್ಬ ನೋಡಿ.
ಕಮಲವ್ವ ಭಾಳ ಕೇಳ್ತಾಳ್ರಿ, ಆಕಿಗೇನ ಒಂದು ಕ್ವಾಣ ಕೊಡಿಸ್ತೀನಿ ಅಂತ ಹೇಳಿದಿರಿ ಅಂತಲ್ಲ.
ಏನಂತ ಏನು ಕೊಡ್ಸೋದಪ್ಪ, ಕೊಡ್ಸು.
ಇಲ್ಲ, ಮೊನ್ನೆ ಎಮ್ಮಿ ಕೊಡಿಸಿರಿ ಅಂತ, ಆದ್ರೆ ಎಮ್ಮಿ ಗಬ್ಬಾಗಿಲ್ಲ ಅಂತದು.
ಹಾ ಹ್ಞೂ, ಅದಕ್ಕೆ ನಾವು ಏನು
ಹಂಗಲ್ರಿ, ಕ್ವಾಣ ಕೊಡಿಸ್ರಿಲ್ಲ ಒಂದ್ ದಿವ್ಸ ನೀವೇ ಹೋಗಿ ಬರ್ರಿ, ಎಮ್ಮಿ ಗಬ್ಬಾಗೈತಿಲ್ಲ ನೋಡಕ.
ಅಲಾ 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 ಯಪ್ಪ ಪುಣ್ಯಾತ್ಮ, ಕೊಡ್ಸೋದು ಅಷ್ಟೇ ನಾವು ಜವಾಬ್ದಾರಿಲಿ. ಇನ್ನದು ಹಡ್ದು ಮಕ್ಕಳು ಕೊಡ್ತ ನಾವು ಹುಡ್ಕಾಳೇನ?
ಈಗ ಹೆಂಗ್ ಮಾಡದ್ರಿ?
ಏನು ಮಾಡಕ್ ಬರಂಗಿಲ್ಲ.
ಏನ್ ಮಾಡಕ್ ಬರಲ್ರಿ?
ಆ ಅದಕ್ಕೆ ನಾವು ಏನು ಮಾಡೋಣ ಗೊತ್ತಾನ ಈಗ?
ಹಾ ಹಾ
ಅಲ್ಲಿ ಹೋಗುದು ಬೇಡ ಈಗ. ಆಕೆ ಎಮ್ಮೆ ಕೊಡಿಸಿದ ತಪ್ಪಾಗೈತಿ, ಅದು ಮುಂದೆ ಏನು ವಿಚಾರ ಮಾಡೋಣ ಅಂತ.
ಹಾ.
ಈಗ ನಿನಗೇನು ಮನಿ ಮತ್ತೆ ಯಾರು ಕೇಳಿದ್ರಲ್ಲಿ?
ಈಕಿ ಕೇಳಕತ್ತಾಳ್ರಿ ರಾಣೆಬೆನ್ನೂರು ಪುಷ್ಪವ್ವ
ಆಕೆ ಏನು ತಿಂಡಿ?
ನಿನ್ನೆ ಭೇಟಿಯಾಗಿದ್ಲು ರೀ.
ಹಾ,
ಏನ ಆಕಿ ಕಾಲ ಎತ್ತವಲ್ರಿ ಅಂತಲ್ಲ,
ಅಬಾ ಬಾ, ಆಕೆ ಕಾಲು ಯಾಕೆ ಎತ್ತಲೆ ನಾನು?
ಫೋನ್ ಕಾಲ್ ರೀ.
ಅದನ್ನ ಹಚ್ಚಲಿ. ಏ ನಾವು ಎಲ್ಲ ಟಿಮ್ ಟಿಮ್ ಇಟ್ಟ ಮಾತಾಡ್ತೀನಿ ಮಗನ, ಹೊಯ್ಕೋತ ಹೋಲೆ ನಾನು.
ನನಗೇನು ಗೊತ್ತ, ನೀವು ಅಂತ ಗೊತ್ತಾಗಿದ್ರೆ ನಾನೇ ಎತ್ತಿ ಬಿಡ್ತಿದ್ದೆ.
ಏನು ನನ್ನ ಮೊಬೈಲ್ ನಿನ್ನ ಕಡೆ ಇರತ್ತೆ, ನೀ ಹೆಂಗೆ ತಗೋತ್ಲೆ?
ಕಾಲ್, ಫೋನ್ ಕಾಲ್. ಹಾಂ ಹಾಂ.
ಹಾ, ಆಕೆ ಆತು ಬಿಡು. ಹೌದು, ನೀ ಬರೇ ಹೆಣ್ಮಕ್ಳು ಸುದ್ದಿನ ಹೇಳಕತ್ತಿ, ನೀ ಏನು ಇದು ಉರವಲ್ಲ ಬಿಡವಲ್ಲ, ನಿನಗೆ ಹೆಂಗೆ ಹೇಳ್ತಾರೆ ಎಲ್ಲಾರು?
ಈ ಊರಿಗೆ ಬಂದ ಎಷ್ಟು ದಿನ ಆತ್ರಿ?
ಎರಡು ದಿವಸ ಆತು.
ಹದಿನೈದು ದಿನ ಆತು.
ಹಾ, ನೀನು ಹೇಳಿದಲ್ಲ.
ದಿನ ಒಬ್ಬರು ಮನಿ ಕಟ್ಟಿ ಮ್ಯಾ ಮುಕ್ಕೊಂಡು ಮುಕ್ಕೊಂಡು ಅವ್ರ ಕಷ್ಟ ಸುಖ ಗೊತ್ತಾಗಿ ನಿಮ್ಮ ಹೆಸರು ತಲೆಯಾಗ ಉಳಿದು ಬಿಡತ್ತೆ ನನಗೆ.
ಹಾ,
ಏನ್ ಬಿಡ್ರಿ, ಎಂದ್ ಬಸ್ ಫ್ರೀ ಆಗ್ಯಾವು, ಹೆಣ್ಮಕ್ಳ ಬೆನ್ನ ಹತ್ಯಾವ ನನಗೆ.
ಬಸ್ಸಿಗೆ.
ಮತ್ತೇನು ಮಾಡಿದ್ರಿ ಅಲ್ರಿ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರು, ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟರು.
ಹೌದೌದು ಹೌದು ಹೌದೌದು ಹೌದು.
ಬಸ್ರಾದ್ರೆ ಆರು ಸಾವಿರ ರೂಪಾಯಿ ಕೊಡ್ತಾರಂತ. ಅಲ್ಲ, ಬಸ್ರಾದ್ರೆ ಆರು ಸಾವಿರ ಕೊಡ್ತಾರ ಕರೆ ಐತಿ, ಆದ್ರೆ ಬಸ್ರು ಮಾಡಿದವಂಗೆ ಹತ್ತು ರೂಪಾಯಿ
ಹ್ಞೂ, ಇಲ್ಲ, ಇದು ನಾವು ಖಂಡಿಸ್ಬೇಕಾಕತಿ.
ಎಂಥ ಕರ್ಮ ನಮ್ದು. ಖಂಡನೆ ಮಾಡೇಬೇಕ್ರಿ ಇದನ್ನ.
ಖಂಡಿಸುನು.
ಯಾಕೆ ಹೇಳ್ರಿ?
ಯಾಕ?
ನಮ್ದ್ರಾಗ ಹೆಚ್ಚು ಮಾಡಿ ಅವ್ರದ್ರಾಗ ಕಡಿಮೆ ಮಾಡಿ.
ಯಾ
ನಲ್ವತ್ತ್ಮೂರು ರೂಪಾಯಿ ನಾ ಕುಡಿಬೇಕಾದ್ರೆ ಚಾಯ್ಸ್ ಈಗ ಐವತ್ತು
ಹ್ಞೂ, ಆರು ಖಾಲಿ ಸೂರು ಹೊಂಟತಾನೆ ಇದು.
ಏಳು ರೂಪಾಯಿನ ಅವ್ರಿಗೆ ಕೊಡಕತ್ತಾರ, ನಮ್ಮ ರೊಕ್ಕನ ಅವ್ರಿಗೆ ಕೊಡ್ತಾರ, ಅವ್ರೇನು ಬೇರೆ ಕೊಡವಲ್ರು.
ಹ್ಞೂ, ಅದು ಗಟ್ಟು ಬಿಡಲೆ, ರಗಡೆ ಆಯ್ತು ಬಿಡು.
ಆತ, ದಯವಿಟ್ಟು ಮನೆ ಕೊಟ್ಟು ಉಪಕಾರ ಮಾಡ್ರಿ ನೀವು.
ಏ ನಿನಗೆ ಮನೆ ಕೊಡ್ತೀನಿ ತಮ್ಮ, ಆದ್ರೆ ನೀನು ನೋಡಿದ್ರೆ ಇಲ್ಲಿ ನಿನ್ನ ಏನು ಸಾಮಾನು ಅದಾವ ಬರೀ ಇಟ್ಟಾಟ ಇಡಕತ್ತೀನಿ ನೀನು.
ಏ ಅದಾವ್ರಿ, ಮೂರು ಸಾಮಾನು ಅದಾವು.
ಏನದಾವು?
ಶಬಾಷ್ ಗಂಡ ಮಗನ, ಏನದು?
ಒಂದು ಹಾಸಿಗೆ ಸುಳ್ಳಿ, ಒಂದು ಸುಟ್ಕೇಸು, ಒಂದು ರೇಡಿಯೋ ಐತ್ರಿ.
ಶಬಾಷ್. ಹಾ, ರೆಡಿ.
ಹಾಂ, ಓಯ್ ಬಾರಿ ಬಾರಿ ಕಾಡ್ ಬರ್ತಾವ್ರಿ.
ಅದ್ರಾಗ ಬರೀ ಭಕ್ತಿಗೀತೆ ಅಷ್ಟು ಹಾಕ್ಬೇಕು. ಯಾವ ಭಕ್ತಿಗೀತೆ?
ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ.
ಮುಗೀತು. ಇದು ಭಕ್ತಿಗೀತೆ ಅಲ್ಲಿ ಇದು.
ಇವು ಲೇಟೆಸ್ಟ್ ಈಗ ರೀ ಇವು.
ಆವಾವ ಇವು ಬೇಡ, ಇವು ಬೇಡ, ಬೇರೆ ಬೇರೆ ಯಾವ್ದಾಯ್ತವ?
ಬೇರೆ ಐತೆ ಅಲ್ರಿ. ವಾರ ಬಂತಮ್ಮ ರವಿವಾರ ಬಂತಮ್ಮ, ರೂಮ್ನ್ಯಾಗ ಬಾರಮ್ಮ ನಾ ಖಾಲಿ ಅದಿನಮ್ಮ.
ಆ ಶಬಾಷ್. ಇಲ್ಲೇ ನಾ ಇದನ್ನ ವಾರ ಬಂತವ, ಗುರುವಾರ ಬಂತಮ್ಮ, ರಾಯರ್ ಇದು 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 ಕೇಳಿ ನಾ ಇದೇನ್ಲೇ ಅದು?
ಲೇಟೆಸ್ಟ್ ರೀ ಇವು.
ಯಪ್ಪ ಬ್ಯಾಡೋ ಮರೆ, ಇದು ಬೇಡ, ಬೇರೆ ಆದ್ರ ಮತ್ತೆ.
ಏ ಭಾರಿ ಐತ್ರಿ ಇನ್ನೊಂದು.
ಹಾ ಹೇಳ.
ಜಲಕ ಧಿಕಲಾಜ ಜಲಕ ಧಿಕಲಾಜ, ಏಕ್ ಬಾರ್ ಆಜಾ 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 ಆಜಾ, ಏಕ್ ಬಾರ್ ಆಜಾ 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 ಆಜಾ.
ನೀ ರಿಕಾರ್ಡ್ ಹಚ್ಚಿ ಮ್ಯಾಲೆ ಕುಣ್ಯಾಕತ್ತ, ನನ್ನ ಮಗಳು ಭಾರಿ ಅದಾಳ ಆಕಿನು, ಈ ಸ್ಟೆಪ್ ಹಾಕೊಂಡ್ ಮ್ಯಾಲೆ ಬಂದ್ಬಿಡ್ತಾಳ.
ಹಾ ಹಾ,
ನೀವಿಬ್ರು ಮ್ಯಾಲೆ ಕುಣಿತಿರ್ಬೇಕು, ನಡಕ್ ನಡ್ಬರ್ಕ್ ನಾನು ತಳಬರ್ಕ್ ಊಟಕ್ಕೆ ಕುಂತಿರ್ಬೇಕು, ಆ ಮಣ್ಣೆಲ್ಲ ಪೂರ್ತಿ ನನ್ನ ತಾಟ್ನ್ಯಾಗ ಬೀಳುತ್ತೆಪ್ಪ. ಇಲ್ಲ ನಿಂಗೆ ಮನಿ ನಡಿ, ಭಕ್ತಿಗೀತೆ ಅಟ್ಟ ಹಾಕ್ಬೇಕು.
ಇಲ್ಲ ಇಲ್ಲ ಬರ್ರಿ, ಇಲ್ಲ ಹಾಕಲ್ಲ, ಭಕ್ತಿಗೀತೆ ಹಾಕ್ತೇನೆ ರೀ.
ಈಗ ಮಡಿಚಿಟ್ಬಿಡೋದನ್ನ.
ಹಾ ಹಾ, ಇಲ್ರಿ.
ಆದ್ರೆ ನಮ್ಮ ಕರಾರ ಕಂಡೀಷನ್ಸ್ ಭಾಳ ಕೊತ್ತಮ್ಮ.
ಏ ಏ ಬೇಕಾದ್ ಹೇಳ್ರಿ ನೀವು.
ನೋಡು, ನಮ್ಮ ಮನೆಗಿರೋದು ಒಂದ ಬಾಗಿಲ,
ಹಾ ಹೌದ್ರಿ, ಒಂದಕ್ಕೆ.
ಹೌದಾ? ಅದಕ್ಕೊಂದ ಕೀ ಐತಿ. ಒಂದು ಕೀ ನಮ್ಮ ಕಡೆ ಇರತ್ತಿ, ಒಂದು ಕೀ ನಿನ್ನ ಕಡೆ ಇರತ್ತೆ.
ಹಾ
ನಿಂದು ನೀ ಕಳ್ಕೊಂಡು ನನ್ನ ಮಗಳ ಹತ್ರ ಬಂದು ನಿಮ್ದು ಕೊಡ್ರಿ ಅಂತ ಕೇಳಂಗಿಲ್ಲ.
ಏನ್ರಿ ಏನ ಚಾವ್ಯಾಗ ಸ್ಕ್ರೂ ಡ್ರೈವರ್ ಕಾಡಿಸಿರ್ತಗೆ ಮಗರಿನ.
ಕೀ ನೀ ಸಡ್ ಬಿಟ್ಟ ಹಾರಿನ ಗುತ್ತಿ, ಅದಕ್ಕೆ ನಮ್ಗೆ ಗುರ್ತೈತಿ. ಕಳ್ಕೊಂಡು ಮುಗಿದೋತು, ಪೇಮೆಂಟ್ ಮತ್ತೆ ಕಟ್ಟಾಕತ್ತ ಹೇಳ್ತೀನಿ ನಾನು ನಿನಗೆ.
ಹ್ಞೂ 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 ರೀ ಹ್ಞೂ ರೀ.
ಆಮೇಲೆ ನೀ ಏನಾರ ಮನಿ ಒಳಗೆ ಬರಾಕತ್ತಿ ಅಂದ್ರೆ ಮ್ಯಾಲೆ ಹೋಗ್ಬೇಕಾರೆ ಒಂದ ಅಟ್ಟ ಐತಿ, ನಿಚ್ಚಡಿಕೆ ಒಂದ ಐತಿ, ನೋಡಿ ಇಲ್ಲ?
ಹಾಂ ಹೌದು, ಒಂದಾಯ್ತು. ಹಾಂ ನೋಡಿನಲ್ರಿ.
ಹಾ, ಹಂಗ ಹತ್ತಬೇಕು, ಹಂಗ ಎಳಿಬೇಕು.
ಹಾಂ
ಆ ಕಡೆ ಚಾಪಿ ಬಡಿಸಿ ನಾವು.
ಹೌದು, ಅದನ್ನ ಯಾಕೆ ಬಡಿಸಿರಿ?
ಏ, ಅಲ್ಲಿ ನನ್ನ ಮಗಳು ಜಾಕ ಮಾಡೋದು, ಅಡಿಗೆ ಗಿಡಿಗೆ ಮಾಡೋದು ಎಲ್ಲ ಕಾಣತ್ತೆ. ಅದ್ರ ಸಂಬಂಧ ಅದಕ್ಕೆ ಒಟ್ಟ ಇಪ್ಪತ್ತೈದು ವರ್ಷ ಆತು ತೂತ ಬಿದ್ದಿಲ್ಲ.
ನಾ ಕೆಡವತ್ನ ಹೇಳ್ರಿ. ಇಲ್ಲ ಇಲ್ಲ ಬಿಡ್ರಿ, ಹೋಲ್ ಬಿಡ್ರಿ.
ಹ್ಯಾಂಗಲಿ ತೂತು ಕೆಡಬೇಡ ನಾ ಅಂತೀನಿ ಅನ್ನ
ಅಲ್ಲ ಸುಮ್ಮ ಚಾಪಿನ ತೆಗೆದಿಟ್ಬಿಟ್ರೆ ಹೆಂಗಾಗತ್ರಿ? ಕುಲ್ಲ ಆರಾಮ್ ಕುಂತ್ ನೋಡ್ಬೋದಲ್ಲ.
ಬಿಡು. ಅಲ್ಲಿನ ಕಲರ್ ಟಿವಿ ಹಚ್ಚಿರ್ತೀರ ನಾವು. ಹೋಗಲಿ ನಿನಗೆ ಇಲ್ಲ, ಮನಿ ಖಾಲಿ,
ತಪ್ಪಾತ. ಹ್ಞೂ ಹ್ಞೂ, ಮೂರನೇ ಕನ್ಸೇನ್ ಹೇಳ್ರಿ.
ಒಟ್ಟ ಚಾಪಿ ಮುಟ್ಟಂಗಿಲ್ಲ.
ಆದ್ರೆ ಹಿಂಗೆ ಹಿಂಗೆ ಕಣ್ಣು ಮುಚ್ಕೊಂಡು ಹೋಗ್ತೀನಿ ಹಿಂಗೆ.
ಹಾ ಆಯ್ತು ನೋಡು, ಇದು ಬಾಡಿಗೆ ಬಗ್ಗೆ ಮಾತಾಡ್ತೀನಿ ನಾನು.
ಹ್ಞೂ ಹಾಂ ಹೇಳ್ರಿ.
ಮೊದಲಿನವ ಅವ ಬಡವ ಮಾಸ್ತರ್ ಇದ್ದವ.
ಹಾಂ ಹಾಂ
ಅವ ಹಂಗೇನೋ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಇತ್ತಂತ, ಏಳು ಸಾವಿರ ರೂಪಾಯಿ ಕೊಡ್ತಿದ್ದವ ಬಾಡಿಗೆ.
ಹಾಂ ಹಾಂ
ಪಾಪ ನೀನು ನೋಡ್ರೆ ನಿನ್ಗೆ ಏನೂ ಇಲ್ಲ ಅಂತ ಕಾಣತ್ತ.
ಏನಿಲ್ರಿ, ನಾನು ಉದ್ಯೋಗಿಸ್ತಲ್ಲ ನಾನು. ಯಾಕಂದ್ರೆ ನಾನು ಬಾಟ್ಲಿ ಹರಿಸ್ತಿದ್ದೆ ರೀ, ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕ್ತಿದ್ದೆ,
ಏನು ಕೆಲಸ ಮಾಡ್ತಿತ್ತಮ್ಮ ನೀನು? ಮತ್ತ ಮತ್ತ
ಸಾಂಗ್ಲಾಗಿದ್ರಿ ಒಂದಿಷ್ಟು ದಿನ,
ಅಲ್ಲಿ ಯಾಕಲೆ
ಪಾನಿಪುರಿ ಮಾಡ್ತಿದ್ದೆ.
ಮತ್
ಯಾಕಂದ್ರೆ ಆಡ್ ಮಾಡ್ಲ ಆಡ್ ಮುಟ್ಲಾರ್ದ ಗಿಡ ಇಲ್ಲ, ನಾ ಮಾಡ್ಲಾರ್ದ ಉದ್ಯೋಗ ಇಲ್ಲ, ಏನ ಮಾಡಿದ್ರು ಉಜ್ಜಲಿಲ್ಲ. ಅದಕ್ಕೆ ಇಲ್ಲೇ ಬಂದೊಂದು ಮನೆ ಬಾಡಿಗೆ ಹಿಡಿದು ಒಂದು ಅಂಗಡಿ ಹಾಕೊಂಡು ಜೀವನ ಸೆಟಲ್ ಮಾಡ್ಕೊಂತ ಬಂದೀನಿ ರೀ ಇಲ್ಲಿ.
ಇವೆಲ್ಲ ಕೆಲಸ ಮಾಡ್ರಿ ಎಟ್ರ ಲಾಭ ಉಳಿಯುತ್ತಿ ನಿನಗೆ? ನನ್ನ ಬಾಡಿಗೆರ ಹೊಂಡತ್ತಲ್ಲಿ ನಿನಗೆ ಊಟಕ್ಕೆ ರಾಕತ್ತಿಲ್ಲ ಇದು.
ಹಂಗೆ ಮಾಡ್ಬಿಡ್ರಿ, ಬಡವದಿನಿ.
ಆಯ್ತಾಯ್ತು, ಕೆಟ್ಟ ಬಿಡುವದಿ ಅಂತ ಕರ್ತಾತು. ಅವ ಏಳು ಸಾವಿರ ರೂಪಾಯಿ ಕೊಡ್ತಿದ್ದ, ಐದು ಸಾವಿರ ರೂಪಾಯಿ ಬಾ ಅಡ್ವಾನ್ಸ್ ಕೊಟ್ಟಿದ್ದವ.
ಹಾಂ,
ನೀನು ಅವನಕಿನ ಬಡವದಿ, ಏನು ವಿಚಾರ ಮಾಡಕ್ ಹೋಗ್ಬೇಡ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡು, ಹದಿನೈದು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡು. ಮತ್ತೆ ನಾ ಇಟ್ಟು ಕನ್ಸೆಷನ್ ದೇವರಣೆ ಯಾರಿಗೂ ಕೊಟ್ಟಿಲ್ಲ. ಮತ್ತೆ
ಏ ಹದಿನೈದು ಸಾವಿರ ಬಾಡಿಗೆ ತಗೋರಿ, ಹತ್ತು ಸಾವಿರ ಡಿಪಾಸಿಟ್ ಇಟ್ಕೋರಿ.
ನೋಡು, ಮತ್ತೆ ಇಷ್ಟು ದೊಡ್ಡ ದೊಡ್ಡ ಗುಣ ಬರ್ತಾರೆ ನಿಮಗೆ.
ಏ ಎಲ್ಲವ್ರಿ, ನಾನು ಹಾಳಿ ಆರ್ಸವಂತ ನಾ ಅಂತೀನಿ, ಮತ್ತೆ ಹದಿನೈದು ಸಾವಿರ ಬಾಡಿಗೆ ಕೊಡ್ಬೇಕಂತ.
ಆಟ ಮಾಡು. ಸಂಬಂಧ ಇಲ್ಲ, ಮನೆ ಐತಿಲ್ಲ,
ಹ್ಞೂ ಆತು. ಹ್ಞೂ ಹ್ಞೂ ಹ್ಞೂ
ನೀ ಹ್ಞೂ ಅನ್ನಬೇಕು. ಯಾಕಂದ್ರೆ ಮಗಳು ನೋಡಿ ನೋಡು ಮಗ ನಮ್ಮ. ಹ್ಞೂ ಆಯ್ತು, ಇಷ್ಟ ಕರೆರ ಕಂಡೀಷನ್.
ಹಾಂ ಹ್ಞೂ ಹ್ಞೂ ನೆನಪದ.
ಮತ್ತೆ ನೆನಪದ ಇಲ್ಲ, ಮೂರು ಕಂಡೀಷನ್ ಕರೆಕ್ಟ್ ಇರ್ಬೇಕು.
ಅಯ್ಯ ಮೂರು ಮುಚ್ಕೊಂಡು ಸುಮ್ಮನಿರ್ತೀನಿ ನಾ.
ಚಾಪಿಗೆ ತೂತು ಅಷ್ಟ. ನಾಲ್ಕನೇದು ಏನ್ರ ಬಿಟ್ಟಿ
ಅದು ಮಗಳಿಗೆ
ಏನು
ಏನ ಬಿಡಂದ್ರಲ್ರಿ, ನೋಡ್ಬೇಡಂದ್ರಲ್ಲ, ನೋಡಲ್ರಿ.
ಏನೂ ಇಲ್ಲ ಸರ್. ಈಗ ಅಂದ್ರೆ ಹ್ಞೂ ಅನ್ನು, ಏಕ ಮನಿ ಕ್ಯಾನ್ಸಲ್ ನೋಡು.
ಹಾಂ ಹ್ಞೂ ಹ್ಞೂ ಇಲ್ಲ ಹ್ಞೂ ಹ್ಞೂ
ಹಾಂ, ನಾನು ಐದು ಕಂಡೀಷನ್ ಎಲ್ಲ ನೆನಪದಾವ ನಿನಗೆ.
ನಾನು ನೆನಪದವ್ರಿ.
ರೆಕಾರ್ಡ್ ಹಾಕಂಗಿಲ್ಲ, ಚಾಪಿ ತೂತಿಲ್ಲ, ಕೀ ಒಂದೈತಿ, ಹೌದಾ?
ಹಾಕಲ್ಲ, ಇಲ್ಲ. ಹಾಂ ಒಂದೈತಿ. ಓಕೆ,
ಆಮೇಲೆ ನೆಕ್ಸ್ಟ್ ಬಾಡಿಗೆ ಅಡ್ವಾನ್ಸ್ ತರಬೇಕು.
ಹಾಂ ಕೊಡ್ತೀನಿ.
ನಿನ್ನ ಮೂರು ಸಾಮಾನು ಕಾಣವಲ್ವಲ್ಲಿ.
ಹನುಮಪ್ಪ ಗುಡಿಯಾಗ ಅದಾವ್ರಿ
ಇವು ತಾಲಿ ಮಕ್ಕಳದಿಂತೇನು?
ಇವತ್ತು ಅಲ್ಲೇ ಮಕ್ಕಳು.
ಆಯ್ತಾಯ್ತು, ನೀ ಬಂದ್ಬಿಡು, ನಾ ಎಲ್ಲ ರೆಡಿ ಮಾಡಿರ್ತೀನಿ.
ಆಯ್ತು ನಡ್ರಿ.
ನೋಡು, ಮೊದಲು ನಮ್ಮ ಸಾಮಾನು ತಕೊಂತೀವಿ, ಆಮೇಲೆ ನಿನ್ನ ಸಾಮಾನು ತಂದಿಡುವಂತೆ.
ಹಾಂ ನೀವು ಸಾಮಾನು ತಗೋರಿ, ನನ್ನ ಸಾಮಾನು ಇಡಕ್ಕೆ ತಯಾರದೀನಿ ನಾನೀಗ.
ಅದು ನನಗೆ ಗೊತ್ತೈತೆ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು.
ಲಘು ಬಂದ್ಬಿಡು, ಎಲ್ಲಿಂದ ಹಾಕೋಬೇಡ. ಅಡ್ವಾನ್ಸ್ ತೊಗೊಂಬಂದು ಆಮೇಲೆ ವಿಚಾರ.
ಎಲ್ಲಿ ಅವನು ನಾಯಿನಿಕ್ಕಿ ತಲೆ ಅವ. ಹತ್ತು ಸಾವಿರ ಅಡ್ವಾನ್ಸು ಹದಿನೈದು ಸಾವಿರ ಬಾಡಿಗೆ ಕೊಡ್ಬೇಕಂತ ಪಿಂಡ್ರಿ ಮಗ್ಗ. ನಿನ್ನ ನಾವು ನಿನ್ನ ಮಗಳ ಚಾಪಿ ತೂತಲ್ಲ ನಿನ್ನ, ನೀನು ನೋಡಿ ನಿನ್ನ ಎಲ್ಲಿ ಹೋಗಿ ಇಲ್ಲ ಇಲ್ಲಿ ಅವನ ಬಂದಲ್ಲ ಇವ. ಬಾ ಬಾ.
ಏ ನೋಡ್ಕೊಂಡ್ ಅಡ್ಯಾಡ್ರಲೇ, ಬಗಲಾಗ ದೇವ್ರ ಕಣ್ಣಾರ ಕೊಟ್ಟನ್, ಇದು ಕಣ್ಣಾಗ ದೇವ್ರ ಕೊಟ್ಟನ್ ಇಲ್ಲಿ ನಿಮ್ಗೆ.
ಇವನವನು ಈ ಊರಾಗ ಮಂದಿ ಕಣ್ಣು ಅದಾವೋ ಇಲ್ಲೋ,
ಯಾರಪ್ಪಾಜಿ ನನಗೆ ಹಾಯು ಅಂತ ಧೈರ್ಯ ಸಾಹಸ ನೀನು ಕೊಟ್ಟನಂದ್ರೆ ದೇವ್ರು ಒಂದ್ಸಲ ಮಾರಿ ತೋರಿಸ್ಬಿಡು.
ಏನು ಕಣ್ಣು ಕೊಟ್ಟ ಮಂದಿ ಹೋಗಿಸ್ಯಾನವನು.
ಓ ಅಪ್ಪಾಜಿ ನೀವೇನಿಲ್ಲಿ ನಿನ್ ನಿನ್ನೆಲ್ಲೇ ನೋಡಿನ್ನೆ ನೀ ಅದ ನೀ ಇವಲ್ಲ, ಅದು ಸಾಂಗ್ಲಿ ಬಸ್ ಸ್ಟ್ಯಾಂಡ್ ನಿರೋದ್ ಮರವಲ್ಲ, ಹಂಗ ಕಾಣ್ತೀವೋ ನೀ.
ಹಾಂ ಗೊತ್ತನ್ನ ನಿನಗೆ? ಎಲ್ಲ ಕಡೆ ನೋಡಿರ್ತೀನಿ ಸರ್ವಾಂತರ್ಯಾಮಿನ. ಯಾವ ಅದೇನು ಪುಗ್ಗ ನಾವು ಊದಿ ಜಾತ್ರೆ ಮಾರಕ್ಕ ಅವನ್ನ.
ಮತ್ತೆ ಎಲ್ಲಿ ನೋಡಿನ ನೀನು? ಹಾ ಈಗ ನೆನಪಾತ್ ನನಗ.
ಹ್ಞೂ
ನೀ ಮುದೋಳ್ ಬಸ್ ಸ್ಟ್ಯಾಂಡ್ ಪಾಯ್ಕಾನಿಗೆ ನೀರು ಹಾಕವ್ ನೀ. ಸೇಮ್ ನೋಡ್ಲೆ, ಮಾನ್ಯ ಏನ್ಲೆ ಒಂಬತ್ತು ರೂಪಾಯಿ ಇದ್ದದ್ದು ಕೊಳ ಕಳ್ಸಿದ್ ನಾನು, ನಾ ಏನು ಕಟ್ಕೊಂಡ್ ಬರ್ತಿದ್ ನಾನು, ಅಲ್ಲೇ ಇಟ್ಟು ಬರ್ತಿದ್ ನೀನು.
ಉದ್ಯೋಗದ ನೀರು ಹಾಕಿ ಮುಂಜಾನೆ ತೊಳಿಬೇಕು ನಾವು.
ಹಾಂ
ಒಂದು ರೂಪಾಯಿ ಕಡಿಮೆ ಕೊಟ್ರೆ ಸಿಟ್ಟು ಬರಲ್ಲ ನನಗೆ.
ಇನ್ನೊಮ್ಮೆ ಕೊಡ್ತಿದ್ನಲ್ಲ ಎಲ್ಲಿ ಬಿಡ ಮರೆ.
ಏನು ಕೊಡ್ತಿದ್ದಿ ನಮ್ಮೆ? ಯಾವಲೇ ಬೋಸ್ ಹುಡುಕೆ ನೀನು?
ಅಪ್ಪ ಇಟ್ಟು ಮರ್ಯಾದ ಇರ್ಲಪ್ಪ, ಮತ್ತಿನ್ನೇನು ಮಾಡಕ್ ಬರಂಗಿಲ್ಲ.
ನಾ ಹಿಂಗ ಕೊಡೋ ತಗೊಂತ ಇಲ್ಲ. ಎಲ್ಲಿ ಬಾ, ಊರಂಗ ಯಾರು ದೋಸ್ತರಿದ್ದಿಲ್ಲ, ಹೊಸ್ತ ಸಿಕ್ಕಿ. ಏನು ದೋಸ್ತ?
ಆರಾಮಲ್ಲಪ್ಪ.
ಅಲ್ಲ
ಮತ್ತೇನು ಇಲ್ಲೇ ಹಿಂಗೆ ಅಡ್ಡಾಡಕತ್ತಿ? ಏನು ಉದ್ಯೋಗ ಇದ್ದಾಗ ಏನಾರ ಮಾಡ್ತಿಲ್ಲ?
ನೀನ ಮಾ ಬಾಯಲ್ಲಿ ಹೇಳಿಬಿಟ್ಟಿಲ್ಲ ಎಲ್ಲ ಪೈಕಡೆ ನೀರು ಹಾಕ್ತೀನಿ.
ಇಲ್ಲ ಉದ್ಯೋಗ ಏನು ಮಾಡ್ತಿ?
ಉದ್ಯೋಗ ನಾನು ನಿನ್ನಂಗೆ.
ನಾನು ನಿನ್ನಂಗ ನನಗ ನನಂಗ ಅನ್ನಕ್ಕೆ ನಮ್ಮ ಅಪ್ಪಗೆ ಶೇಖಪ್ಪ ಕೊಟ್ಟಿ ಅಲ್ಲೇ.
ಹ್ಞೂ
ನೀ ಹೆಂಗ್ ನನ್ನಂಗ ಹಾಕಿಲೆ? ನಿಮ್ಮ ಅವ್ವ ಬೇರೆ, ನಿಮ್ಮ ಅಪ್ಪ ಬೇರೆ.
ಯಾರಿಗೆ ಗೊತ್ತು, ನಮ್ಮಪ್ಪ ನಿಮ್ಮ ಮನೆಗೆ ಬಂದಿರ್ಬೋದು ಒಮ್ಮೆ.
ಹಂಗೇನಿಲ್ಲ, ನನ್ನಂಗೆ ಹುಟ್ಟಿದ್ದೆ ಅಂದ್ರೆ ನೀ ಟುಪ್ಪೆ ದಪ್ಪೆ ಆಗಿ ಇಷ್ಟು ಬಸ್ ಸ್ಟ್ಯಾಂಡ್ ನಂಗೆ ಅಡ್ಡಾಡ್ತಿದ್ದಿಲ್ಲ.
ಹೌದು, ಇವ ಭಾಳ ತಿಳಿದ ಇವ, ಶಾಣೆ ಇವ.
<laughs>
ಹೋಗ್ಲಿ ಬಿಡು. ಮತ್ತೇನ, ಮನಿ ಬಾಡಿಗೆ ಹುಡುಕಾಡಕ್ ಬಂದೆ, ಮನಿ ಬಾಡಿಗೆ ಸಿಕ್ತು.
ಇಲ್ಲ ಇಲ್ಲ ಯಾಕೆ ಬಂದೆ? ಹಾ
ಫಿಗರು ಭಾರಿ ಐತಿ, ಮ ಅಪ್ಪನೂ ಭಾರಿ ಅದನ.
ಫಿಗರ ಎತ್ತರಂಗೈತಿ, ಸೊಂಟ ದೊಡ್ಡದಾವು, ಮೂಗು ಉದ್ದೈತಿ.
ಹಾಂ ಹಾಂ ಎತ್ತರಗ ಗಿಡ್ಡಕ್ಕದಾಳ, ತೆಳ್ಳಗ ದಪ್ಪಗದಾಳ.
ಹಾ <laughs> ಬಾ, ನಮ್ಮ ವಾರ್ಡಿನ ಒಂಬತ್ತನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಾವು ಪಕ್ಷೇತರ ನಿಂತ ಆರಿಸಿ ಬರೋರು ನಾವು.
ನಿಮ್ಮವ್ ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿತ್ತಿ ಬಾರೋ ಮಂಗ್ಯನ ಮಗನ.
ಅಂದ್ರೆ
ನಿಮ್ಮವ್ ನಾ ಪ್ರೀತಿ ಮಾಡೋ ಹುಡುಗಿಗೆ ಬೆನ್ನ ಹತ್ತೀನಿ.
ಇದೇನು ಸಾಧ್ಯ ಐತಿ?
ನಿಮ್ಮವ್ನ ಅವ್ರ ಅಪ್ಪನ ನಂಬೇಡ, ಭಾಳ ಸುಮಾರದನವ. ಒಮ್ ಆ ಅವ್ರ ಅಪ್ಪವ ಚಮನ್ ಅಲ್ಲವ.
ಈ ಹೋದ್ನಲ್ಲ ಅವ್ರ ಅವ್ರ ಅಪ್ಪನವ ಇವ ಚಮನ್, ಅವನು
ನಿಮ್ಮವ್ ನೀರಾಗ ನಿದ್ದೆ ಗುಳಿಗೆ ಗಂಡಸರನ್ನ ಮೊದ್ಲಾಗಿ ರೇಪ್ ಮಾಡು ಮಂಗ್ಯನ ಮಗ ಅವ. ನೀ ಹೋಗಿ ಹೋಗಿ ಅವನ ಮನ್ಯಾಗ ಯಪ್ಪ ಯವ್ವ
ಸುಮ್ ಪಾಣ್ಸೆ ಬಿಟ್ರೆ ಅವ್ನ ತಲೆ ಮೇಲೆ ಮಾವ ತಿಕ್ಬೋದು ನೋಡಿ.
ತಿಕ್ ಸುನ್ನಾಟ್ ಜಾಸ್ತಿ ಆಗಿ ತಿಕ್ಕ.
ಏನು ಸುಂದರದ ನೋವು ಮರ್ರಾಯ ಅವ.
ಅಲ್ಲ, ಆಕಿ ಭೇಟಿ ಆಗಿದ್ದೇನು?
ಏ ಮೊದಲೇ ಬೆಟ್ಟಿಗೆ ಲವ್ ಆತು ಬಾಬಾ.
ಮೊದ್ಲ ಭೇಟಿಗಿಲ್ಲ.
ಆದ್ರೆ ಒಂದಿಟ್ಟು ಬಿರುಸದಾಳ,
ಹಾ
ಆದ್ರೂ ಒಂದಿಟ್ಟು ಹುರುಪದಾಳ.
ಬಿರ್ಸದಳ ಹುರ್ಪದಳ, ಕೆರ ತಗೊಂಡ್ಬಡದಳ ಅಂದ್ರೆ ಎಲ್ಲ ನೆನಪಾಕ.
ನಾ ಹೇಳಿಬಿಟ್ಟೆ ಹೊಡೆದು ಹೊಡಿತಿ ಪ್ಯಾರೆಗಂಡ್ಲೆ ಹೊಡಿ ಅಂತೇಳಿ. ನಾ
ಹಂಗ ಇಲ್ಲ, ತಮ್ಮಗಳನ್ನ ಒಟ್ಟಾಕಿ ನಿಮ್ಮ ಅಕ್ಕ ಹೊಡ್ಯಂಗೆ ಇಲ್ಲ.
ಈ ಲೂನಾರ್ಸ್ ವಾಕ್ಮೇಟು ಪ್ಯಾರೆಗನ್ ನಮಗೆ ಪೆಟ್ಟು ಬೀಳಂಗಿಲ್ಲ.
ಅದ ನಿಮ್ಮ ಅಕ್ಕ ಒಟ್ಟ ನೀನು ಹೊಡ್ಯಂಗಿಲ್ಲ, ತಮ್ಮಗಳ ಮೇಲೆ ಜೀವ ಬಾಳಾಕಿ
ಯಾರಿಗೆ ಅಕ್ಕ?
ನಿನಗ.
ಏ ನಮ್ಮಪ್ಪ ಹುಟ್ಟ ಅನ್ನಕ್ಕಿ ಓಲೆ ಓಸುರಿಗೆ ಅಕ್ಕ ತಂಗಿ ಅನ್ಕೊಂತ ಹೊಂಟ್ರೆ ಮತ್ತೆ ನಮ್ಮ ನನ್ನ ವಂಶ ಬೆಳಿಲಾರ್ದ ಹಿಂಗೆ ಸತ್ತು ಹೋಗೋದಾಕತ್ ನಾನು.
ಅಲ್ಲಿ ನನ್ನ ಮದುವೆ ಅಕ್ಕನ ಅಂತೇಳಿ ಅವ್ರ ಅಪ್ಪ ನನ್ನ ಮೂರು ವರ್ಷ ಆತ ಅವ್ರ ಮನ್ಯಾಗ ಜೀತ ಇಟ್ಕೊಂಡನ. ನಾಲ್ಕು ಕ್ವಾನ್ ಅದ, ಒಂದಕ್ಕೂ ಕ್ವಾ ಇದು ನಾ
ನಿನ್ನ ತಿಂಡಿ ಹೆಚ್ಚಾಗಿ ನೀ ಜೀತಕ್ಕೆ ಬಿದ್ದಿ. ಆ ನಿನ್ನ ನಾಲ್ಕು ಎಮ್ಮಿ ಸಂಬಂಧ ಇಟ್ಕೊಂಡ ನಿನ್ನವ,
ಅಂದ್ರೆ ಏನು ಎಮ್ಮಿಗೆ ನಾನು ಕ್ವಾನ್ ಅನ್ಲಿ?
ನೀ ತಿಳ್ಕೊಬೇಕು ಅದನ್ನ.
ಮಂಗ್ಯನ ಮಗನ ಎಲ್ಲಿ ಕಿತ್ತ ಎಲ್ಲಿಗೆ ಹಸ್ತಿ ನಿನ್ನ
ಇದೇನ್ಲೇ ಹುಲಿ ಇದು? ಸುಮ್ಮ ಒಂದು ಊರಿಗೊಂದು ಬ್ಯಾಕೆಟಿಗೆ ಅಂತ ಹೋಗ್ಬಿಡ್ತು ನಾನು. ಅದ
ಹುಲಿ ಐದು ನಿಮ್ಮ ನೋಡಾಕ ಸೇಮ್ ಮುಸ್ರಿ ಬಕೆಟಾಗಿ ಮಾರ ನೋಡ್ ನಿಮ್ಮ ಹುಲಿ ಅಂತ. ಈಗ ಬರ್ಲಿ ಆಕಿ, ಬಿಡುದು ಬೇಡ, ನಿನಗೂ ಹಾವ ತೊಳದು
ಅನ್ನ ಈಗ ಒಂದು ಕೆಲಸ ಮಾಡೋಣ, ನನಗೆ ದಕ್ಕಿದ್ರೆ ನನಗೆ, ನಿನಗೆ ದಕ್ಕಿದ್ರು ನನಗೆ.
ಖರೆ ಐತ್ಲೆ ದೋಸ್ತ. ಒಂದು ಹುಡುಗಿಗಾಗಿ ನಾವಿಬ್ರು ಜಗಳ ನಮ್ಮ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಹಾಂ,
ನಾವು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರ ದೋಸ್ತಿ ಬೇಕು ನನಗ.
ನನಗೆ ದೋಸ್ತಿನ ಬೇಕು.
ಇವತ್ತಿದ್ರ ನಾನು ನೀನು ದೋಸ್ತಪ್ಪ, ಏನೇ ಬರ್ಲಿ ಒಗ್ಗಟ್ಟಿರ್ಲಿ.
ನಾನು ನೀನು ದೋಸ್ತ
ಫಿಫ್ಟಿ ಫಿಫ್ಟಿ ಎಲ್ಲಾದ್ರೋಗು
ಬೇಡ. ಯಾ ಪಿಟಿ ಪಿಟಿ ಇಲ್ಲಿ.
ಫಿಫ್ಟಿ ಫಿಫ್ಟಿ ಅಲ್ವ ನಿಮ್ಮ ಓನ್ ಫಿಫ್ಟಿ ಫಿಫ್ಟಿ.
ಆದ್ರೆ ದೋಸ್ತನ ಲವರ್ಗಳು ಅಂದ್ರೆ ಭಾಳ ಪ್ರೀತಿ ನನಗೂ.
ಆ
ಪ್ರೀತಿ ಮಾಡೋ ತಪ್ಪಂತ ಹೇಳಕತ್ತಿದ್ದೆ, ಬರಿಲಿಕ್ಕೆ ಆಕಿನ ಕೇಳೋಣ, ಯಾಕೆ ಚಿಂತೆ ಮಾಡ್ತಿ?
ಹಾ ಹಾ ಯಾಕೆ ಚಿಂತೆ ಮಾಡ್ತೀನಿ?
ಪ್ರಪೋಸ್ ಮಾಡೋಣ, ಯಾರಿಗೆ ಒಲಿತಾಳ ಅವ್ರಿಗೆ.
ಪ್ರಪೋಸ್ ಆಯ್ತು, ಬರ್ಲಿಕ್ಕೆ.
ಹ್ಞೂ ಈಗ ಅಪ್ಪಿತಪ್ಪಿ ಇಬ್ರಿಗೂ ಹ್ಞೂ ಅಂದ್ರೆ ಒಂದು ಕೆಲಸ ಮಾಡಿಬಿಡೋಣ, ಇಬ್ಬರು ಕೂಡ ತಾಳಿ ಕಟ್ಟಿಬಿಡೋಣ.
ಏನು ಇಬ್ರು ಕೂಡಿ ವಾಜಾಗಂಗಿಲ್ಲ ಆಕಿಗೆ
ಹಾಂ, ಹೇ ಒಂದ ತಾಳಿ, ನಾನು ಒಂದೂವರೆ ಗಂಟೆ ಹಾಕ್ತೀನಿ, ನೀವು ಒಂದೂವರೆ ಗಂಟೆ ಹಾಕು.
ಒಂದ ತಾಳೆ ಅಂದ್ರೆ ಆಕಿ ನಿನ್ ಜೋಡಿ ಒಂದೂವರೆ ತಾಸು, ನನ್ನ ಜೋಡಿ ಒಂದೂವರೆ ತಾಸು ಅಟ್ಟ ಬಾಳೆ ಮಾಡಿರ್ಬೇಕು ಆಕಿ.
ಹಂಗಲ್ಲ, ಹಿಂಗೆ ಮಾಡಿದಾಗ ಮುಂದೆ ಬಿದ್ರೆ ನಂದು,
ಹಾ
ಹಿಂಗೆ ಮಾಡಿದಾಗ ಹಿಂದೆ ಬಿದ್ದರೆ ಹಾಕಿದ್ವು
ಅಕಸ್ಮಾತ್ ಇಬ್ರು ಮುಂದೆ ಬಂದೀವಂದ್ರ
ಮಂದಿದಂತ ತಿಳ್ಕೊಳ್ಳೋದು.
ಹಂಗೆ ಮಾಡೋದು ಬ್ಯಾಡ್ಲಿ ಆಕಿನ.
ಆ
ಸುಮ್ ಇಬ್ರು ಒಂದು ಅರ್ಧ ಅರ್ಧ ಹಿಂಗ ಉದ್ದಕ್ಕೆ ಸೀಳ್, ನೀವೊಂದು ಅರ್ಧ ನಾವೊಂದು ಅರ್ಧ ತೊಗೊಂಬಿಡ್ನು.
ಅದೇನು ಮಟನ್ ಪೀಸ್ ಅನು ಸೀಳೆ ಯಾರ್ದಾರ ತೊಗೊಳಕ್ಕೆ ಬೇಡ, ಹಂಚ್ಕೊಂಬಿಡೋಣ ಆಕಿನ.
ಹಂಗ ಹೆಂಗ?
ಹತ್ತು ದಿವಸ ಹತ್ತು ದಿವಸ
ಹತ್ತತ್ತು ದಿವ್ಸ ಆಯ್ತು.
ಆಕಿನ ದೂರ ಹೋಗಿ ಒಂದು ಮನೆ ಮಾಡಿಡೋಣ.
ಹಾ
ಹತ್ತು ದಿವ್ಸ ನನ್ನ ಪಾಳೆ, ಹತ್ತು ದಿವ್ಸ ನಿನ್ನ ಪಾಳೆ.
ಹಾ ಈಗ ಹತ್ತು ದಿವ್ಸ ನಂದು, ಹತ್ತು ದಿವ್ಸ ನಿಂದು ಆತು.
ಹ್ಞೂ ಮತ್ತೊಬ್ಬ ತಮ್ಮನ ಹುಡುಕ್ಯಾಡೋಣ.
ಇನ್ನೂ ಹತ್ತು ದಿವ್ಸ ಉಳಿತಿಲ್ಲ.
ನಾನು ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣ ಪಿಂಡ್ರಿ ಮಗ,
ಯಾವ ಏನು ಲಾಸ್ಟಿಂದವ?
ಕಡೆ ಪಿಂಡ್ರಿ ಮಗ ಅವ.
ಅದೆಲ್ಲ ಸರಿ ದೋಸ್ತಿಗೆ ಒಂದು ತಿಂಗಳದಾಗ ಮೂವತ್ತೊಂದು ದಿನ ಬಂದು ಅಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ, ಅವಾಗ ಹೆಂಗ?
ಮುಂಜಾನೆ ನೀ ಹೋಗು, ಕಸ ಗಿಸ ಹೊಡೆದ ಹಾಸಿಗೆ ಗಿಸಿಗೆ ಹಾಸಿ ಬಾ.
ಹ್ಮ್
ಮಧ್ಯಾಹ್ನಕ್ಕೆ ಹೊಸ ತಮ್ಮನ ಕಳಿಸು. ಅವ ಪಾಯ್ಕಾನಿ ಗೀಕನ್ ತೊಳೆದು ಬಸಲ ಗಿಸಲ ತಿಕ್ಕಿ ಬರ್ತಾನವ. ಮತ್ತು ನೀವಿಬ್ಬರು ಕೆಲಸ ಮಾಡಿ ನಂದೇನು ಉಳಿತೈತಿ? ಕಾಲು ಇರ್ತಲ್ಲ, ನನಗೆ ಭಾಳ ಟೈಮ್ ಇರ್ತಾನ, ನಾ ಹೋಗ್ತೇನೆ ರಾತ್ರಿ
ನಿನಗ್ಯಾಕೆ ಆಟಕ್ಕೊಂದ ಟೈಮಪ್ಪ?
ಅನ್ನಲ್ಲ, ಟೈಮ್ ತೊಗೊಂತೈತಿ.
ಓ ದೊಡ್ಡ ಪಿಂಡ್ರಿ ಮಗ ಅಲ್ಲಿ.
ಆಕಿ ಬರ್ಲಿ ಈಗ, ಬಂದ ಮ್ಯಾಗ ಬಸ್ತಿ ಯಾಕೆ ಸುಮ್ಮನೆ ಬಾಯ್ ಮಾಡೋದು?
ಹೌದು ಕರೆ ಕರೆ.
ಸರಿ.